ಮಾಡಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇದ್ದದ್ದನ್ನ ನಲವತ್ತು ಸಾವಿರ ರೂಪಾಯಿ ಪರಿಷ್ಕರಣೆ ಮಾಡ್ತಾರೆ. ಸೊ ನಲವತ್ತು ಸಾವಿರ ರೂಪಾಯಿ ಸಿಂಡಿಕೇಟ್ನೊಳಗೆ ಆದ ನಂತರ ವಿಶ್ವವಿದ್ಯಾಲಯದವರು ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು. ಸೊ ನಮಗೆ ಅದನ್ನ ಇಂಪ್ಲಿಮೆಂಟ್ ಮಾಡದೇನೆ ಮೂರು ವರ್ಷ ನಮಗೆ ಏನು ತಳ್ಕೋತ ತಳ್ಕೋತ ಆ, ಇಲ್ಲಿ ತನಕ ಬಂದಿದ್ದಾರೆ. ಸೊ ಇವತ್ತು ನಮಗೆ ಅನಿವಾರ್ಯತೆಯಿಂದ ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ ನಮ್ಮ ಜೀವನದ ಪ್ರಶ್ನೆ. ಇವತ್ತು ಒಂದು L K G U K G ನಮ್ಮ ಮಕ್ಕಳಿಗೆ ಕಲಿಸ್ಬೇಕಪ್ಪ ಅಂತಂದ್ರ ಐವತ್ತು ಸಾವಿರ ಅರವತ್ತು ತಾವೊಂದು ಕಾಲೇಜದ ಒಬ್ಬ ನಿರ್ದೇಶಕಿ, ಕಾಲೇಜದ ಒಂದು ನಡೆಸುವಂತ ಮ್ಯಾನೇಜ್ಮೆಂಟ್ ಕಮಿಟಿಯ ಡೈರೆಕ್ಟರ್ ನೀವು. ಸೊ ನಿಮ್ಮ ಕಾಲೇಜ್ನಲ್ಲಿ ನನ್ನ ವಿದ್ಯಾರ್ಥಿಗಳು ಜರ್ನಲಿಸಮ್ ಅನ್ನ ಆ, ಕಲಿಸ್ತಿದ್ರು. ಸೊ ಇಂಥ ಸಂದರ್ಭದೊಳಗೆ ನಾವು ಸುಮಾರು ನಾಲ್ಕುನೂರ ಐವತ್ತು ಆಸ್ಪಾಸ್ ಐದ್ನೂರು ಜನ ಶಿಕ್ಷಕರಿದ್ದಾರೆ ಮೇಡಮ್ ಇದೇವ್. ಸೊ ನಮಗೆ ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ನಮಗೆ ವೇತನವನ್ನ ಆ, ಪರಿಷ್ಕರಣೆ ಮಾಡಬೇಕು ಅನ್ನುವಂತ ಹಿನ್ನೆಲೆಯೊಳಗೆ ನಾವು ಸ್ಟ್ರೈಕ್ ಅನ್ನ ಮಾಡ್ತೀವಿ ಮೇಡಮ್. ಸೊ ಇವರು ಅಧಿಕಾರಿಗಳು ಆ, ನಿನ್ನೆ ಮೀಟಿಂಗ್ ಮಾಡಿದಾಗ ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡ್ತೇನೆ ಅಂತಂದು ಹೇಳ್ತಾರೆ. ಸೊ ಅವು ಅವ್ರು ತಗೊಳ್ಳೋದು ಮೂರುವರೆ ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಆಸ್ಪಾಸ್, ನಮಗ್ ಕೊಡೋದು ಇಪ್ಪತ್ತೆಂಟು ಸಾವಿರ ರೂಪಾಯಿ. ಸೊ ನೀವು ನಮ್ಗೆ ಪರ್ಮನೆಂಟ್ ಮಾಡ್ರಿ ಅಂತಂದು ನಾವು ಕೇಳಾಕತ್ತಿಲ್ಲ ಮೇಡಮ್. ಸೊ ಇವತ್ತು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ನನ್ನ ಸಹೋದರಿಯರು ಉಪನ್ಯಾಸಕರು ಕರ್ನಾಟಕ ವಿಶ್ವವಿದ್ಯಾಲಯದ ಗ್ರಂಥಾಲಯದೊಳಗೆ ಒಂದು ಪುಸ್ತಕವನ್ನ ತಗೊಳ್ಳಿಕ್ಕೆ ನಮಗೆ ಎಲಿಜಿಬಲ್ ಕ್ರೈಟೀರಿಯಾ ಇಲ್ಲ, ನಮಗೊಂದು ಐಡೆಂಟಿಫಿಕೇಶನ್ಗೆ ಒಂದು ಐಡೆಂಟಿ ಕಾರ್ಡ್ ಕೊಡ್ತಾ ಇಲ್ಲ. ಆ, ನಾವು ಟೀಚಿಂಗ್ ಅಸಿಸ್ಟೆಂಟ್ ಅಂತಂದು ನಮಗೆ ಹೆಸರು, ಟೀಚಿಂಗ್ ಅಸಿಸ್ಟೆಂಟ್ ಎಲ್ಲಿನೂ ಸತಿಗೆ ಈ ಪದ ಬಳಕೆ ಇಲ್ಲ. ಸೊ ನಾವು ಅಟ್ಲೀಸ್ಟ್ ನಮಗೆ ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಅಡಾಕ್ ಅಂತಂದು ಒಂದು ಪದನಾಮವನ್ನು ನಾ- ನಾವು ಐದ್ನೂರಲ್ಲ ಸಾವಿರ ರೂಪಾಯಿ ಬಾಂಡ್ ಪೇಪರ್ನೊಳಗೆ ಬರೆದು ಕೊಡ್ತೇವೆ. ಯಾರು ಎಲಿಜಿಬಲ್ ಅದಾರೋ ನೀವು ನೌಕರಿ ಕೊಡ್ರಿ. ಸೊ ನಾ ನಾವು I am running forty eight forty plus forty eight plus. ಈ ಟೈಮ್ ಒಳಗೆ ನಾನು ಪರ್ಮನೆಂಟ್ ಆಗೋದು ನನ್ನ ಕನಸಿನ ಮಾತು. ಅಟ್ಲೀಸ್ಟ್ ಇರೋ ತನಕ ಆದ್ರೂ ಒಂದು ನೆಮ್ಮದಿಯ ಬದುಕಿನೊಳಗೆ ಆ ನಮ್ಗೆ ಇರಾಕ ಅನುಕೂಲ ಮಾಡ್ರಿ ಅಂತಂದ ನಾವು ನಲವತ್ತು ಸಾವಿರ ರೂಪಾಯಿ ಡಿಮಾಂಡ್ ಅನ್ನ ನಾವು ಇಟ್ಟಿದ್ದೇವೆ. So university U G C ಏನ್ ಹೇಳ್ತೈತಿ, ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಂತಂದು ಹೇಳ್ತೀವಿ. ಇವರು ನಮ್ಮ ಆಡಳಿತ ವರ್ಗದವರು ನಮ್ಮ ಕಡೆ ರೊಕ್ಕನೇ ಇಲ್ಲ, ಪಿಂಚಣಿಗೆ ಸತಿಗೆ ರೊಕ್ಕ ಇಲ್ಲ ಅಂತಂದು. ಇವತ್ತು ಕನ್ನಡಪ್ರಭದೊಳಗ ಮೈಸೂರು ವಿಶ್ವವಿದ್ಯಾಲಯದ ಒಂದು ಆರ್ಟಿಕಲ್ ಬಂದಿದೆ. ಸೊ ಅಲ್ಲಿನೂ ಸತಿಕ ಏನೂ ದುಡ್ಡಿಲ್ಲ ಅಂತ. ಸೊ that is ಆಯಾ ವಿಶ್ವವಿದ್ಯಾಲಯಗಳ ಆಂತರಿಕ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ನಮ್ಗೆ ವೇತನವನ್ನ ಕೊಡ್ರಿ ಅಂತಂದು ಹೇಳ್ತಾರೆ ಮೇಡಮ್. ಸೊ ಇವರು ಅಡ್ಮಿಷನ್ ತಗೋತಾರೆ, ಅಡ್ಮಿಷನ್ ವಿದ್ಯಾರ್ಥಿಗಳು ಬರಬೇಕು ಅಂತ. ಸೊ ಅಡ್ಮಿಷನ್ ತಗೊಳ್ಳೋದು, ಅದನ್ನ ಡೆವಲಪ್ ಮಾಡೋದು ನಮ್ದು ಜವಾಬ್ದಾರಿ ಅಲ್ಲ ಮೇಡಮ್, ಅದು ಯೂನಿವರ್ಸಿಟಿ ಅಥಾರಿಟಿ ಅದು. ಸೊ ಅವ್ರು ಹೆಂಗ್ ಕೆಲಸ ಮಾಡ್ರಿ ಅಂತಂದು ಹೇಳ್ತೀವಿ, ನಾವು ಕೆಲಸ ಮಾಡ್ತೀವಿ. ಸೊ ಅದಕ್ಕೆ ನಮ್ಮ ಒಂದೇ ಒಂದು ಅಹವಾಲು ಮತ್ತು ನಮ್ಮ ನಿಲುವು ಏನಪ್ಪಾ ಅಂತಂದ್ರೆ, ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ ನಿರ್ಣಯವನ್ನ ಮಾಡುವ ರೀತಿಯೊಳಗ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನ ಆ, ನಮಗೆ ಕೊಡಬೇಕು. ಐವತ್ತು ಸಾವಿರ ರೂಪಾಯಿ ನಿಮ್ಗೆ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಸಿಂಡಿಕೇಟ್ ಸದಸ್ಯರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವನ್ನ ಆಧರಿಸಿ ನಮಗೆ ನಲವತ್ತು ಸಾವಿರ ರೂಪಾಯಿ ಆ, ನೀವು ಪರಿಷ್ಕರಣೆಯ ಆ ವೇತನವನ್ನ ಕೊಡಬೇಕು. ಸಂದರ್ಶನದಿಂದ ಪ್ರೊಫೆಸರ್ ಗಾಯ್ ಅವರು ಕುಲಪತಿಗಳು ಇದ್ದಾಗ ಮೂರು ವರ್ಷ ಯಾರು ಕೆಲಸವನ್ನ ಮಾಡಿದರೆ ಅವರಿಗೆ ಸಂದರ್ಶನದಿಂದ ವಿನಾಯಿತಿಯನ್ನ ಕೊಟ್ಟು ನೆಕ್ಸ್ಟ್ ಅವರು ಕ್ಯಾರಿ ಫಾರ್ವರ್ಡ್ ಮುಂದೆ ಹೋಗ್ತಾರ, ಮುಂದೆ ಹೋಗ್ಬೇಕು ಅಂತ. ಸೊ ನಾವು ಇಪ್ಪತ್ತೈದು ವರ್ಷ ಇಪ್ಪತ್ತೆಂಟು ವರ್ಷ ಆಗಿರ್ತಕ್ಕಂಥ ನನ್ನ ಸಹೋದರಗಳು, ಆ ಎಷ್ಟು ವರ್ಷ ಸರ್ವಿಸ್ ಸರ್ ನಿಮ್ಗೆ? ಇಪ್ಪತ್ತೆರಡು ವರ್ಷ ಸರ್ವಿಸ್. ಇವರು ಈ ಮುಂದಿನ ವರ್ಷ ಇವ್ರು ಅಪ್ಲಿಕೇಶನ್ ಹಾಕ್ಲಿಲ್ಲ ಅಂತಂದ್ರೆ ಇವ್ರು ಕಿಕ್ಔಟ್, ಇವ್ರಿಗೆ ನೌಕರಿ ತಗೊಳಂಗೇ ಇಲ್ಲ ಅವರು. ಇವ್ರ ಸ್ಟೂಡೆಂಟ್ಸು ಇವ್ರ ಮ್ಯಾಲೆ ಬಂದು ಟೀಚಿಂಗ್ ಮಾಡಕತ್ತ. ಸೊ ಇದು ಎಷ್ಟು ದಿನದ ತನಕ ಏನ ತಾರತಮ್ಯ? ಪರ್ಮನೆಂಟ್ ಲೆಕ್ಚರರ್ಸ್ಗಳು ಒಂದ್ಸತಿ ಇಂಟರ್ವ್ಯೂ ಮಾಡಿ ಅವರು ಕಾಯಂ ಇದು. ನಮಗೆ ಪ್ರತಿ ವರ್ಷ ಇಂಟರ್ವ್ಯೂ, ಪ್ರತಿ ವರ್ಷ ಇಂಟರ್ವ್ಯೂ, ಪ್ರತಿ ವರ್ಷ ಎರಡೆರಡು ಸಾವಿರ ಮೂರ್ ಮೂರ್ ಸಾವಿರ ರೂಪಾಯಿದು ನಮ್ದು ಡಾಕ್ಯುಮೆಂಟ್ರಿಗಳ ಏನು ಅದನ್ನ ಲಿಸ್ಟ್ ಅನ್ನ ಹಚ್ಚಬೇಕು. ಮತ್ತ ಹನ್ನೆರಡು ತಿಂಗಳು ನಮಗೆ ಸ್ಯಾಲ್ರಿ ಕೊಡ್ರಿ ಅಂತ ಕೇಳ್ತೀವಿ ನಾವು. ಸೊ ನಮ್ಗೆ ಹನ್ನೊಂದು ತಿಂಗಳು ಸ್ಯಾಲ್ರಿ ಕೊಡ್ತಾರೆ. ಸೊ ಈ ಸತಿ ಹನ್ನೊಂದು ತಿಂಗಳು ಕೊಡ್ತಾರ ಅನ್ನೋದು ಗ್ಯಾರಂಟಿ ಇಲ್ಲ, ಹತ್ತು ತಿಂಗಳ ಮಟ್ಟ ಬಂದೈತಿ. ಅದ್ರೊಳಗೆ ಮತ್ತೆ ಬ್ರೇಕ್ ಮಾಡಿ ಮತ್ತೆ ಎರಡು ದಿವ್ಸ ಕಟ್ ಮಾಡ್ತಾರೆ. ಒಂದು ದಿವ್ಸ ನಾನು ಅಬ್ಸೆಂಟ್ ಆದ್ನಪ್ಪ ಅಂತಂದ್ರೆ ಒಂದ್ ಸಾವಿರ ರೂಪಾಯಿ ಕಟ್ಟಕೈತಿ. ಸೊ ಒಂದು ಸಾವಿರ ರೂಪಾಯಿ ಇವತ್ತು ನಾನು ದುಡಿಬೇಕಪ್ಪ ಅಂತಂದ್ರೆ ಆ ಪ್ರತಿಯೊಬ್ಬರು ಅವರೆಲ್ಲ ನೋಡ್ಬೇಕು. ಮೇಡಮ್ ಅವರೆಲ್ಲ ಭಾಳ ಪಾಪ, Shakti Patil madam, she is a gold medalist ಮತ್ತು ಇವರು ಒಬ್ಬ ಬ್ಲೈಂಡ್ ಕಲಾವಿದೆ ಮೇಡಮ್, ಇವರು ಬಹಳ ದೊಡ್ಡ ಕಲಾವಿದೆ, ಸಂಗೀತದ ಕಲಾವಿದೆ ಇವರು. ಸೊ ಅಂಥವ್ರು ಇವತ್ತು ನಮ್ಮ ಪ್ರತಿಭಟನೆಗೆ ಬಂದು ಅವರ ಆ ನೋವನ್ನ ತೋಡ್ಕೊಳ್ತಾರೆ. ಸೊ ಅದಕ್ಕೆ ತಮ್ಮದು ಆ ದೊಡ್ಡ ಏನು ಇದೆ, ಏನ್ ಮಾಡೋದು, ನಿಮ್ಮ ಅಸ್ತಿತ್ವ, ನಿಮ್ಮ ಆ ಏನು ಪ್ರಸ್ತುತತೆ ನನಗೆ ಗೊತ್ತಿದೆ ಒಬ್ಬ ಪತ್ರಕರ್ತನಾಗಿ. ಸೊ ಆ ಹಿನ್ನೆಲೆಯೊಳಗ ಆ ತಾವು ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ನೀವು ನಮ್ಮ ಕರೆಗೆ ಹೋಗೊಟ್ಟು ನಮ್ಗೆ ಬೆಂಬಲವನ್ನ ಸೂಚಿಸಿದ್ದೀರಿ. ಆ ಈ ನಮ್ಮ ಸಂಘದ ಪರವಾಗಿ ತಮಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತೇನೆ ಮೇಡಮ್. ಆ ನನ್ನ ಸ್ನೇಹಿತ ಹರ್ಷ ತುರ್ಮರಿ, ಹರ್ಷ ತುರ್ಮರಿ ಫ್ಯಾಮಿಲಿ ಅಂತಂದ್ರೆ ಈ ಧಾರವಾಡದೊಳಗೆ ಅಮರ್ ಶೆಟ್ಟಿದೊಂದು ಫ್ಯಾಮಿಲಿ ಇತ್ತಂದ್ರೆ ತುರ್ಮರಿ ಇರೋದೊಂದು, ಎಲ್ಲ ಕಂಟೆಂಪ್ರರೀಸ್ ಇವರೆಲ್ಲರೂ ನಮ್ಮ ದೊಡ್ಡ ಮಾರ್ಕೆಟ್ ವಲಯದೊಳಗ ಬಹಳ ದೊಡ್ಡ ಏನು ಹೆಸರು ಮಾಡಿರ್ತಕ್ಕಂಥವ್ರು. ಸೊ ಆ ನನ್ನ ಫ್ರೆಂಡನ ಸಹೋದರಿ ಅಕ್ಕ ಬಂದಿದ್ದಾರೆ, ತಮಗೂ ಸಹ ಸ್ವಾಗತ ಮೇಡಮ್. ಸೊ ನಮ್ಮನ್ನು ಉದ್ದೇಶಿಸಿ ತಾವು ಎರಡು ಮಾತುಗಳನ್ನ.
ಇನ್ನೊಂದು ಇನ್ನೊಂದು ವಿಷಯ, ಲಾಸ್ಟ್ ಟೈಮ್ ಎರಡು ಸಾವಿರದ.